ಎಲ್ಲರೂ ದೇವಿನ್ ಶೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
Hi friends, welcome to Lakshmi Silks and Sarees. ನಮ್ಮಲ್ಲಿ ಬಂದು ಎವ್ರಿ ವೀಕ್ಸ್ ಹೊಸ ಹೊಸ ಟ್ರೆಂಡಿ ಕಲೆಕ್ಷನ್ಸ್ ನಮ್ಮಲ್ಲಿ ಬರ್ತಾನೆ ಇರುತ್ತೆ. ಹೊಸ ಹೊಸ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೋಡಿ, ಈ ವೀಕಲ್ಲಿ ಬಂದು ಆಗಿರೋ ಪ್ರೊಡಕ್ಷನ್ಸ್ ಎಲ್ಲ ಇಲ್ಲಿದೆ. ಕುಟ್ಟು ಸ್ಟೈಲ್ ಇದೆ, ಬೆಂಟೆಕ್ಸ್ ಇದೆ, ಮತ್ತು ಬ್ರೊಕೆಟ್ ಇದೆ, ಬುಟ್ಟ ಸ್ಟೈಲ್ ಇದೆ, ಸೆಲ್ಫ್ ಇದೆ. ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್. ಈ ಮರೂನ್ ಕಲರ್ಗೆ ಗ್ರೀನ್ ಕಾಂಬಿನೇಷನ್ಸ್ ತುಂಬ ಇದೆ ವೆರೈಟೀಸು. ರಾಣಿ ಪಿಂಕ್ ಇದೆ. ಕಲರ್ ಅಷ್ಟೇ ತುಂಬಾನೇ ಯುನಿಕ್ ಅಂಡ್ ಪೇಸ್ಟಲ್ ಆಗು ಇದೆ, ತುಂಬ ಡಾರ್ಕ್ ಕಲರ್ಸಲ್ಲೂ ಸಹ ಮಾಡಿಸಿದೀವಿ. ನೋಡಿ, ಈ ಸ್ಯಾರಿ ಬಂದು ಬ್ರಿಕ್ ಕಲರ್, ಬ್ರಿಕ್ ಕಲರ್ಗೆ ಬಂದು ಕಾಫಿ ಕಲರ್ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ. ಡಿಸೈನ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ತುಂಬ ಟ್ರೆಂಡಿಂಗ್ ಆಗು ಇದೆ, ಸಖತ್ತಾಗಿ ಮೂವಿಂಗು ಆಗ್ತಾ ಇದೆ. ಆರ್ಡ್ರ್ ಸಹ ಸಿಕ್ಕಾಪಟ್ಟೆ ಬರ್ತಾ ಇದೆ ಈ ಸ್ಯಾರಿದು. ನೋಡಿ, ಬ್ರಿಕ್ ಕಲರ್ಗೆ ಬಂದು ಕಾಫಿ ಕಲರ್ ಬಾರ್ಡರ್ ಇದೆ. ನೋಡಿ, ಪಲ್ಲು ಎಷ್ಟು ರಿಚ್ ಪಲ್ಲು ಇದೆ. ಬ್ಲೌಸ್ ಪ್ಲೇನ್ ಬರುತ್ತೆ, ಬೆಂಟೆಕ್ಸ್ ಬರುತ್ತೆ. ಇದು ಬೆಂಟೆಕ್ಸ್ ಅಲ್ಲಿ ಬ್ರಿಕ್ ಕಲರ್ ಅಲ್ಲಿ ಕಾಫಿ ಕಲರ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಸ್ಯಾರಿ ಇದು. ಯಾವುದೇ ಹೊಸ ಹೊಸ ಕಲೆಕ್ಷನ್ಸ್ಗಳು ನಮ್ಮಲ್ಲಿ ಏನ್ ನೋಡ್ತಾ ಇರ್ತೀರಾ ಅದೆಲ್ಲ ಬಂದು ನಾವು ತಯಾರು ಮಾಡ್ಕೊಡ್ತೀವಿ. ಕೆಲವೊಂದು ಕಲರ್ ಇಲ್ಲ ಅಂದ್ರೂ ಟೈಮ್ ತಗೊಂಡಾದ್ರೂ ನಾವು ಮಾಡ್ಕೊಡ್ತೀವಿ. ಕಲರ್ ಇರ್ಬೋದು, ಡಿಸೈನ್ ಇರ್ಬೋದು, ವಿತ್ ಕ್ವಾಲಿಟಿ ಫೀಲು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಿಮ್ಗಿದು ಪ್ಯೂರ್ ಅಂತ ತಿಳ್ಕೊಬೇಡಿ, ಇದು ಪ್ಯೂರ್ ಅಲ್ಲ. ಪ್ಯೂರ್ ಡಿಸೈನ್ ಏನೇನೋ ಸೆಮಿನಲ್ಲಿ ಮಾಡಿಸಿರೋದು. ತುಂಬಾನೇ ಚೆನ್ನಾಗಿದೆ ವೆರೈಟೀಸ್. ಈಗ ಇಲ್ಲಿ ಏನ್ ನೋಡ್ತಾ ಇದ್ದಾರೆ ಈ ಸ್ಯಾರೀಸ್ ಎಲ್ಲ ನಿಮ್ಗೊಂದು ತ್ರೀ ಫೈವ್ ಇಂದ ಹಿಡಿದು ಫೋರ್ ಫೈವ್ ವರೆಗೂ ಸಿಗತ್ತೆ. ಕ್ವಾಲಿಟಿ ಇರ್ಬೋದು, ಡಿಸೈನ್ಸ್ ಇರ್ಬೋದು. ಈಗ ಬಂದು ಆನ್ಲೈನಲ್ಲಿ ವಿಡಿಯೋ ಯಾವುದೋ ಹಾಕಿರ್ತಾರೆ, ಆನ್ಲೈನ್ ವಿಡಿಯೋದಲ್ಲೇ ಇರೋದು ಒಂಥರ ಇರುತ್ತೆ ಸ್ಯಾರಿ, ತರ್ಸ್ಕೊಂಡಾಗೆ ಒಂಥರ ಕ್ವಾಲಿಟಿ ಬರುತ್ತೆ. ಆ ಥರ ಎಲ್ಲ ಏನಿಲ್ಲ. ನಮ್ಮ ಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಬಗ್ಗೆ ಒಂದು ವಿಶ್ವಾಸ ಇಡಿ. ಒಳ್ಳೆ ಕ್ವಾಲಿಟಿ, ಒಳ್ಳೆ ಗುಣಮಟ್ಟದ ಕ್ವಾಲಿಟಿ ಇರ್ಬೋದು, ಡಿಸೈನ್ಸು ಫಿನಿಶಿಂಗ್ ಎಲ್ಲ ಪರ್ಫೆಕ್ಟ್ ಆಗೇ ಇರುತ್ತೆ. ನೋಡಿ ಪಲ್ಲು ನೋಡಿ, ಈ ಕಲರ್ ಎಷ್ಟು ಯುನೀಕ್ ಆಗಿದೆ. ಕಲರ್ ಕಾಂಬಿನೇಷನ್ಸ್ ಬಂದು ತುಂಬಾ ಚೆನ್ನಾಗಿದೆ. ಬಾರ್ಡರ್ ಇರ್ಬೋದು, ಬುಟ್ಟಗಳಿರ್ಬೋದು, ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ ಇರ್ಬೋದು, ತುಂಬಾ ಯುನೀಕ್ ಆಗಿದೆ. ನೋಡಿ, ಈ ರಾಮ ಗ್ರೀನ್ ಅಷ್ಟೇ, ಬಾರ್ಡರ್ ಸ್ಟೈಲು, ಬುಟ್ಟ ಸ್ಟೈಲು ತುಂಬಾ ಫ್ಯಾನ್ಸಿಯಾಗಿ ನಾವು ಮಾಡಿಸಿದೀವಿ. ಜರಿನೂ ಒರಿಜಿನಲ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಇರುತ್ತೆ. ನಿಮ್ಗೆ ಜರಿ ಬಗ್ಗೆನೂ ಯಾವುದೇ ಸರ್ ಥರದ್ದು ಕಂಪ್ಲೇಂಟ್ಸ್ ಇರೋದಿಲ್ಲ. ಏನಾದರೂ ಜರಿ ಬ್ಲಾಕ್ ಆದರೆ ಸ್ಯಾರಿನೇ ಎಕ್ಸ್ಚೇಂಜ್ಗೆ ಒಂದು ಸ್ಯಾರಿಗೆ ಒಂದು ಸ್ಯಾರಿ ಎಕ್ಸ್ಚೇಂಜೇ ಕೊಟ್ಬಿಡ್ತೀವಿ ನಾವು, ಆ ಥರ ಇರುತ್ತೆ. ನೋಡಿ, ಎಲ್ಲೋಗೆ ಬಂದು ಮೆಜಂತ. ಕೆಲವೊಂದು ಕಸ್ಟಮರ್ಸ್ಗೆ ಈ ಥರ ಅಂಬಾರಿ ಹೋಗೋ ಥರ ಈ ಥರ ಡಿಸೈನ್ಗಳು ಕೆಲವೊಬ್ರು ಕಸ್ಟಮರ್ಸ್ ಕೇಳ್ತಾ ಇದ್ರು. ನೋಡಿ, ಇದು ಸಹ ರೀಸ್ಟಾಕ್ ಆಗಿದೆ.
ನೋಡಿ, ಸ್ವಲ್ಪ ಏಜ್ ಆಗಿರೋರು ಇರ್ಬೋದು, ಇಲ್ಲ ತುಂಬ ಡೀಸೆಂಟಾಗಿ ತುಂಬ ಚಿಕ್ಕ ಬಾರ್ಡ್ರ್ ಹಾಕೊಳ್ಳೋರ್ಗಿರ್ಬೋದು. ತುಂಬ ಸ್ಮಾಲ್ ಬಾರ್ಡ್ರ್, ಪೈಪಿಂಗ್ ಬಾರ್ಡ್ರ್ ಅಂತ ಹೇಳ್ತೀವಿ. ಪೈಪಿಂಗ್ ಅಂದರೆ ಒಂದು ಟೂ ಇಂಚ್ ಬಾರ್ಡ್ರ್ ಬಂದೇ ಬರುತ್ತೆ. ಸ್ಮಾಲ್ ಸ್ಮಾಲ್ ಬುಟ್ಟ, ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ನೋಡಿ, ಇವಾಗಿನ ಟ್ರೆಂಡು ಗೋಲ್ಡ್ ಟಿಶ್ಯೂ, ಒಳಗೆ ಸಿಲ್ವರ್ ಬಂದು ಬಾರ್ಡರ್ ಗೋಲ್ಡ್ ಬರುತ್ತೆ. ನಿಮ್ಗೆ ಯಾವ ಥರ ಬೇಕಂದ್ರೆ ಆ ಥರ ನಾವು ರೆಡಿ ಮಾಡಿಸ್ಕೊಡ್ತೀವಿ. ನೋಡಿ, ಈ ಬ್ರಿಕ್ ಕಲರಲ್ಲಿ ನೋಡಿದ್ರಿ ಜಸ್ಟ್ ಇವಾಗ ತಾನೆ, ಪೆಂಟೆಕ್ಸ್ ಬಾರ್ಡ್ರಲ್ಲಿ ನೋಡಿದ್ರಿ. ಇದು ಬಂದು ಬಿಗ್ ಬಾರ್ಡ್ರು, ಒಂದು ಟೆನ್ ಇಂಚ್ ಬಾರ್ಡ್ರ್ ಬರುತ್ತೆ. ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಕಾಂಬಿನೇಷನ್ಸ್, ಡಿಸೈನ್ಸ್ ಎಲ್ಲ ತುಂಬಾನೇ ಟ್ರೆಂಡಿಯಾಗಿ ಯುನೀಕ್ ಆಗಿದೆ ಎಲ್ಲಾನು. ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ, ಬುಟ್ಟ ಸ್ಟೈಲ್ ಇದೆ, ಬ್ರೋಕೆಟ್ ಇದೆ, ಎಂಬೋಸ್ ಇದೆ, ಎಲ್ಲ ಥರ ಐಟಮ್ಸ್ ನಮ್ಮ ಹತ್ರ ರೆಡಿ ಸ್ಟಾಕ್ ಇದೆ.